ಯಾವುದೇ ಕಾರಣಕ್ಕೂ ಅಹಿಂದ ನಾಯಕನನ್ನು ಮುಟ್ಟಬೇಡ್ರಿ ಅಹಿಂದ ನಾಯಕನ ಮುಟ್ಟಿದ್ರೆ ಸಿದ್ದರಾಮಯ್ಯನ ಮುಟ್ಟಿದ್ರೆ ಭಸ್ಮ ಆಗ್ತಿರಿ ಈ ರಾಜ್ಯದಲ್ಲಿ ಈ ಎರಡೂ ಪಕ್ಷಗಳು ಹೆಸರಿಲ್ಲದೆ ಹೋಗ್ತೀರಿ ಅಂತ ಹೇಳ್ತಾ ನಾಳಿನ ಕಾರ್ಯಕ್ರಮಕ್ಕೆ ನಾವು ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಇಡೀ ರಾಜ್ಯಾದ್ಯಂತ ಬೆಂಬಲ ಕೊಡ್ತೀವಿ ಅಹಿಂದ ಅಹಿಂದ ಚಳುವಳಿಯ ಮುಖಾಂತರ ಏನು ನಾವು ಜುಲೈ ಅಣ್ಣ ಮೈ ಪಕ್ರಮ ಜುಲೈ ಮೂವತ್ತೊಂದರಿಂದ ಹಿಡಿದು ಪ್ರತಿ ವಾರ ಪ್ರತಿ ಹದಿನೈದು ದಿವಸಕ್ಕೊಮ್ಮೆ ನಾವೊಂದು ಪ್ರೆಸ್ ಮೀಟ್ ಇದ್ದೀವಿ ಏನು ಈ ರಾಜ್ಯದ ಸಿದ್ದರಾಮಯ್ಯನವರ ಸರ್ಕಾರ ಪ್ರಜುತಿ ಮಾಡಬೇಕು ಅವನ್ನ ಅಧಿಕಾರದಿಂದ ಇಳಿಸಿ ನಾವು ಮುಖ್ಯಮಂತ್ರಿ ಆಗಬೇಕು ಅನ್ನೋ ದುರುದ್ದೇಶದಿಂದ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಅವರು ಒಂದು ಕುತಂತ್ರದಿಂದ ಇವತ್ತು ಈ ರಾಜ್ಯದ ಗಣವೆತ್ತ ರಾಜ್ಯಪಾಲರ ಮುಖಾಂತರ ಕುಮಾರಸ್ವಾಮಿದು ಇದು ಜೊಲ್ಲೆದು ಜನಾರ್ದನ್ ರೆಡ್ಡಿದು ಮೃಗೇಶ್ ನಿರಾಣಿದು ಎಚ್ ಡಿ ಕುಮಾರಸ್ವಾಮಿ ಪ್ರಾಸಿಕ್ಯೂಷನ್ನು ಎರಡು ವರ್ಷದ ಹಿಂದೆನೇ ಪ್ರಾಸಿಕ್ಯೂಷನ್ ಕೊಟ್ರು ಆ ನಾಲ್ಕು ಫೈಲು ಅಲ್ಲಿದ್ರೂ ಏಕಾಏಕಿ ಟಿ ಜೆ ಅಬ್ರಹಮ್ ಅಂತ ಒಬ್ಬ ಭ್ರಷ್ಟ ಲಾಯರ್ ಮುಖಾಂತರ ಒಂದು ಅರ್ಜಿ ಕೊಡಿಸಿ ಅದನ್ನೇ ಸಾಯಂಕಾಲದ ಒಳಗಡೆ ಈ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳಿಗೆ ನೋಟಿಸ್ ಕೊಡ್ತಾರೆ ರಾಜ್ಯಪಾಲರು ಅದರ ಅದಕ್ಕೂ ಕೂಡ ನಾವು ರಾಜಭವನಕ್ಕೆ ಹೋಗಿ ರಾಜ್ಯಪಾಲರಿಗೆ ಮನವಿ ಮಾಡಿದ್ದೀವಿ ಯಾವುದೇ ಕಾರಣಕ್ಕೂ ಏನು ಹದಿಮೂರಿಂದ ಹದಿನೆಂಟು ಮತ್ತು ಇಪ್ಪತ್ನಾಲ್ಕರಲ್ಲಿ ಈ ರಾಜ್ಯ ಜನ ನೂರ ಮೂವತ್ತಾರು ಜನರನ್ನು ಗೆಲ್ಲಿಸಿ ಎಮ್ ಎಲ್ ಎಗಳನ್ನ ಇವತ್ತು ಅತ್ಯಂತ ಜನಪ್ರಿಯವಾಗಿ ಸರ್ಕಾರ ನಡೆಸುವ ಸಂದರ್ಭದಲ್ಲಿ ಏನಾದರೂ ಮಾಡಿ ಸಿದ್ದರಾಮಯ್ಯನ ಒಬ್ಬನ್ನ ನಾವು ತೆಗೆದರೆ ಇಡೀ ಕಾಂಗ್ರೆಸ್ ಪಕ್ಷವನ್ನೇ ಮುಗಿಸ್ಬೇಕು ಅನ್ನೋ ದುರುದ್ದೇಶದಿಂದ ಎರಡೂ ಪಕ್ಷಗಳು ಕುತಂತ್ರದಿಂದ ಇವತ್ತು ಏನು ಪ್ರಾಸಿಕ್ಯೂಷನ್ ಕೊಟ್ಟಿದ್ದಾರೆ ಇದರ ವಿರುದ್ಧವಾಗಿ ಒಂದು ತಿಂಗಳಿಂದ ನಾವು ಇಡೀ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳ ಜಿಲ್ಲಾಧಿಕಾರಿ ಮುಖಾಂತರ ನಾವು ರಾಜ್ಯಪಾಲರಿಗೆ ಪತ್ರಗಳನ್ನು ಕೊಟ್ಟಿದ್ದೀವಿ ಇದನ್ನ ಖಂಡಿಸಿ ಇವತ್ತು ಏನು ಈ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲಿ ಕಾಂಗ್ರೆಸ್ ಪಕ್ಷ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಇವತ್ತು ನೂರ ಮೂವತ್ತಾರು ಜನಕ್ಕೆ ಈ ಮೂರ್ ನೂರ ಮೂವತ್ತಾರು ಜನ ಈ ರಾಜ್ಯದಲ್ಲಿ ಗೆಲ್ಲೋದಕ್ಕೆ ಡಿ ಕೆ ಶಿವಕುಮಾರ್ ಪಾತ್ರನೂ ಇದೆ ಈ ರಾಜ್ಯದಲ್ಲಿ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರ ಆಡಳಿತ ನೋಡಿ ಇನ್ನು ಹತ್ತು ಇಪ್ಪತ್ತು ವರ್ಷ ನಾವು ಬರೋಕ್ಕಾಗಲ್ಲ ಏನಾದರೂ ಮಾಡಿ ಹಿಂಭಾಗಲಿಂದ ಬಂದು ಈ ಸರ್ಕಾರವನ್ನ ಕಿತ್ತಾಕಬೇಕು ಅನ್ನೋ ದುರುದ್ದೇಶದಿಂದ ಇವತ್ತು ಬಡವರ ಪರ ದೀನ ದನಿತರ ಪರ ಶೋಷಿತರ ಪರ ಅಧಿಕಾರ ಮಾಡ್ತಾ ಇರ್ತಕ್ಕಂಥ ಸಿದ್ದರಾಮಯ್ಯನವರನ್ನ ಇವತ್ತು ಏಕಾಏಕಿ ಪ್ರಾಸಿಕ್ಯೂಷನ್ ಕೊಟ್ಟಿರೋದು ಖಂಡನೀಯ ಇವತ್ತು ಅಹಿಂದ ಚಳವಳಿ ಈ ರಾಜ್ಯದ ಸಂಚಾಲಕರಾದ ಎಸ್ ಮೂರ್ತಿ ವಿಧಾನಸಭಾ ಕಾರ್ಯದರ್ಶಿಗಳು ಅವರ ನೇತೃತ್ವದಲ್ಲಿ ನಾನು ಅಹಿಂದ ರಾಜ್ಯದ ಜಂಟಿ ಸಂಚೆಯ ಮುಖ್ಯ ಸಂಚಾಲಕರಾಗಿ ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ ನಾಳೆ ನಡೆಯುವ ಇವ ಏನು ಕೆ ಪಿ ಸಿ ಸಿ ಅಧ್ಯಕ್ಷರ ನೇತೃತ್ವದಲ್ಲಿ ಇಡೀ ಮೂವತ್ತು ಜಿಲ್ಲೆಗಳಲ್ಲಿ ಎಲ್ಲ ಜಿಲ್ಲಾ ಜಿಲ್ಲೆಗಳಲ್ಲಿ ಅಹಿಂದ ಸಂಘಟನೆ ನೇರವಾಗಿ ಕಾಂಗ್ರೆಸ್ ಪಕ್ಷ ಡಿ ಕೆ ಶಿವಕುಮಾರ್ನ ನಡೆಸಬೇಕು ಅಂತ ಅಹಿಂದ ವರ್ಗಗಳು ಇವತ್ತು ಅವರ ನೇತೃತ್ವದಲ್ಲಿ ನಾಳೆ ಸಪೋರ್ಟ್ ಮಾಡ್ತಾ ಇದ್ದೀವಿ ನಾಳೆ ಕೋಲಾರ ಜಿಲ್ಲೆಯಲ್ಲೂ ಕೂಡ ಎಲ್ಲ ಆರು ತಾಲೂಕುಗಳಿಂದ ಎಲ್ಲ ಅಹಿಂದ ಬಂಧುಗಳು ದೀನದಲಿತರು ಅಲ್ಪಸಂಖ್ಯಾತರು ಎಲ್ಲ ಹೆಚ್ಚೆಚ್ಚಾಗಿ ಭಾಗವಹಿಸಬೇಕು ಅಂತೇಳಿ ಇವತ್ತು ಸಿದ್ದರಾಮಯ್ಯನ ಕೈಬಲಪಡಿಸಬೇಕು ಸಿದ್ದರಾಮಯ್ಯನವರು ಇನ್ನು ಅವರ ಆಡಳಿತ ಈ ರಾಜ್ಯಕ್ಕೆ ಬೇಕಾಗಿರೋದ್ರಿಂದ ಒಂದು ಕಪ್ಪು ಚಿಕ್ಕ ಇಲ್ಲ ನಲವತ್ತು ವರ್ಷ ಜೀವನದಲ್ಲಿ ನಮ್ಮ ಸ್ನೇಹಿತರು ಹೇಳಿದಂಗೆ ನಲವತ್ತು ವರ್ಷ ಜೀವನದಲ್ಲಿ ಒಂದು ಕಪ್ಪು ಚಿಕ್ಕ ಇಲ್ಲದಂತ ಮನುಷ್ಯನಿಗೆ ಏನಾದರೂ ಮಾಡಿ ಕಳಂಕ ತರುವ ದೃಷ್ಟಿಯಿಂದ ಈ ಎರಡು ಭ್ರಷ್ಟ ಜೆ ಡಿ ಎಸ್ ಮತ್ತು ಭ್ರಷ್ಟ ಬಿಜೆಪಿ ಪಕ್ಷಗಳು ಇವತ್ತು ಕುತಂತ್ರ ಮಾಡ್ತಾ ಇದಾವೆ ಅದರ ವಿರುದ್ಧವಾಗಿ ಇಡೀ ರಾಜ್ಯಾದ್ಯಂತ ಇಡೀ ರಾಜ್ಯಾದ್ಯಂತ ಹಿಂದುಳಿದವರು ದಲಿತರು ಅಲ್ಪಸಂಖ್ಯಾತರು ಒಟ್ಟಾಗಿ ಇವತ್ತು ಆ ಎರಡೂ ಪಕ್ಷಗಳ ಏನು ನಾಯಕರಿದ್ದಾರೆ ಮುಟ್ಟು ನೋಡ್ಕೋಬೇಕು ಇಡೀ ರಾಜ್ಯ ಹುಷಾರಾಗಿರಿ ಜೆಡಿಎಸ್ ಅವರು ಅವರು ಎಚ್ಚರಿಕೆ ಕೊಡ್ತಾ ಇದ್ದೀವಿ ಎಂಬತ್ತು ಪರ್ಸೆಂಟ್ ಇರುವ ಅಹಿಂದ ವರ್ಗಗಳು ಸುಮ್ಮನೆ ಕೂರೋದಿಲ್ಲ ನಿಮ್ಮ ಮನೆ ಕಳಿಸ್ತೀವಿ ನೀವು ಜೀವಮಾನದಲ್ಲಿ ಗೆಲ್ ಗೆದ್ದು ಬರೋಕ್ಕಾಗಲ್ಲ ಈ ರಾಜ್ಯದಲ್ಲಿ ಅಂತ ಆ ವಿಚಾರಗಳನ್ನ ನಾವು ಇಡೀ ರಾಜ್ಯದ ಜನತೆಗೆ ಮುಟ್ಟಿಸ್ತಾ ಇದ್ದೀವಿ ಯಾವುದೇ ಕಾರಣಕ್ಕೂ ಅಹಿಂದ ನಾಯಕನನ್ನು ಮುಟ್ಟಬೇಡ್ರಿ ಅಹಿಂದ ನಾಯಕನ ಮುಟ್ಟಿದ್ರೆ ಸಿದ್ದರಾಮಯ್ಯನ ಮುಟ್ಟಿದ್ರೆ ಭಸ್ಮ ಆಗ್ತೀರಿ ನೀವು ಈ ರಾಜ್ಯದಲ್ಲಿ ಈ ಎರಡೂ ಪಕ್ಷಗಳು ಹೆಸರಿಲ್ಲದೆ ಹೋಗ್ತೀರಿ ಅಂತ ಹೇಳ್ತಾ ನಾಳಿನ ಕಾರ್ಯಕ್ರಮಕ್ಕೆ ನಾವು ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಇಡೀ ರಾಜ್ಯಾದ್ಯಂತ ಬೆಂಬಲ ಕೊಡ್ತೀವಿ ಆ ವರ್ಗಗಳು ಅಂತ ಹೇಳ್ತಾ ಈ ನಾಲ್ಕು ಮಾತು ಮಾತಾಡೋದು ಮುಗಿಸ್ತಾ